ಶೋಭ ಮೊನ್ನೆಯಷ್ಟೇ ನಡೆದಿರುವಂತಹ ಗೀತಾ ಜಯಂತಿಯು ಸಿರಸಿಯ ವರಸಿದ್ಧಿವಿನಾಯಕ ದೇವಸ್ಥಾನ ವಿವೇಕಾನಂದ ನಗರದಲ್ಲಿ ಅತ್ಯಂತ ಸಡಗರ ಸಂಭ್ರಮ ಮತ್ತು ಅಪಾರ ಭಕ್ತಿಯಿಂದ ಯಶಸ್ವಿಯಾಗಿ ನೆರವೇರಿತ್ತು ಈ ಕಾರ್ಯಕ್ರಮದ ವಿಡಿಯೋವನ್ನು ಇಲ್ಲಿ ಶೇರ್ ಮಾಡಿದಿರಿ ನೋಡಿಕೊಂಡು ಬರೋಣ ತುಂಬಾ ಸುಂದರವಾದ ವಿಡಿಯೋ ಇದು ಕೊನೆ ತನಕ ವಿಡಿಯೋವನ್ನು ನೋಡಿ ಒಂಬತ್ತನೇ ಅಧ್ಯಾಯದ ಪಠಣವನ್ನು ಈಗ ನಾವು ಕೇಳೋಣ ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಪ್ರತಿಬೋದಿತ ಭಗವತಾ ನಾರಾಯಣೇ

I mm do -hmm. i'll i am going